ಕ್ರೀಡೆಯನ್ನ ಕ್ರೀಡಾ ಮನೋಭಾವದಿಂದ ಆಡಿ ಶಾಸಕ ಕಾಶಪ್ಪನವರ ಸದೃಢ ಮಕ್ಕಳಿಂದ ಸದೃಢ ದೇಶ ಕಟ್ಟಲು ಸಾಧ್ಯ. ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಕ್ರೀಡೆಯನ್ನ ಕ್ರೀಡಾ ಮನೋಭಾವನೆಯಿಂದ ಆಟವಾಡಬೇಕು. ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಕ್ರೀಡೆ ಅವಶ್ಯಕ ಅಂತ ಶಾಸಕ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ. ಶುಕ್ರವಾರ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಕ್ರೀಡಾ ಸಮಾರಂಭವನ್ನು ಕ್ರೀಡಾ ಧ್ವಜಾರೋಹಣ ಮಾಡುವುದರ ಮುಖೇನ ಉದ್ಘಾಟಿಸಿ ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಮತ್ತು ಗೆಲುವನ್ನ ಸಮಾನಾಗಿ ಸ್ವೀಕರಿಸಿದಾಗ ಉತ್ತಮ ಕ್ರೀಡಾಪಟು ಆಗಲು ಸಾಧ್ಯ. ದೇಶದ ಭವಿಷ್ಯ ಇಂದಿನ ಮಕ್ಕಳ ಮೇಲಿದೆ. ನೀವು ಸದೃಢವಾದಾಗ ಮಾತ್ರ ಸದೃಢ ದೇಶವನ್ನ ಕಟ್ಟಲು ಸಾಧ್ಯ. ಪ್ರತಿಯೊಬ್ಬ ಕ್ರೀಡಾಪಟು ಸಂತೋಷದಿಂದ ಕ್ರೀಡೆಯಲ್ಲಿ ಪಾಲ್ಗೊಂಡು ನಿರ್ಣಾಯಕರ ತೀರ್ಪಿಗೆ ತಲೆಬಾಗಿ ವಿಜಯಶಾಲಿಗಳಾಗಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ರೀಡಿಂಗ್
ಹದಿನಾರು ನಂಬರ್ ಒಂದ್ರಿ, ಹತ್ತು ನಂಬರ್.
ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ನಿಮ್ಮ ಪ್ರತಿಭೆ ಗುರುತಿಸುವಂತಾಗಲಿ ಅಂತ ವಿದ್ಯಾರ್ಥಿಗಳಿಗೆ ಶಾಸಕರು ಕಿವಿ ಮಾತು ಹೇಳಿದರು. ಕ್ಷೇತ್ರದ ಶಿಕ್ಷಣಾಧಿಕಾರಿ ಜಸ್ಮಿನ್ ಕಿಲೇದಾರ್ ಮಾತನಾಡಿ, ಕ್ರೀಡೆಯಿಂದ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆ ಗುರುತಿಸಲು ಸಹಕಾರಿ. ಕ್ಲಸ್ಟರ್ ಮತ್ತು ವಲಯ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಯನ್ನ ತೋರಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದೀರಿ. ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ಕ್ರೀಡೆ ನಿಮ್ಮನ್ನ ಸದೃಢತೆಯಿಂದ ಮುನ್ನಡೆಸಲು ಸಹಾಯಕವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವೀರಗೃಹಿಣಿ ಪ್ರಶಸ್ತಿಯನ್ನ ಪಡೆದುಕೊಂಡ ಮಕ್ಕಳಿಗೆ ಮತ್ತು ವಿಜೇತ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ವೇದಿಕೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಇಳಕಲ್ ನಗರಸಭೆ ಅಧ್ಯಕ್ಷೆ ಸುಧಾರಣೆ ಸಂಗಮ್, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕ, ಹುನಗುಂದ ಪುರಸಭೆ ಅಧ್ಯಕ್ಷೆ ಭಾಗ್ಯಶ್ರೀ ರೇವಡಿ, ದೈಹಿಕ ಪರಿವೀಕ್ಷಕ ಎಸ್ಪಿ ಫೈಲ್ ವಿಜಯ ಗದ್ದನಕೇರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸಂಗಮೇಶ್ ಪಾಟೀಲ್, ಪ್ರೌಢ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆನಂದ ಗದ್ದನಕೇರಿ ಇತರರು ಉಪಸ್ಥಿತರಿದ್ದರು. ದೈಹಿಕ ಶಿಕ್ಷಕ ಚೌಡಪ್ಪ ಕುರಿ ನಿರೂಪಿಸಿ ವಂದಿಸಿದರು. ಮಹಂತೇಶ್ ಕುರಿ, ಇಳಕಲ್.
ದಯವಿಟ್ಟು ಬಂದಂತ ಎಲ್ಲಾ ಟೀಮ್ ಮ್ಯಾನೇಜರ್ಸ್ಗಳು ವೇದಿಕೆ ಹತ್ರ ಹೋಗ್ಬೇಕು. ಗ್ರೂಪ್ ಗೇಮಿಗೆ ಸಂಬಂಧಪಟ್ಟಂತ ಲಾಟ್ ಅನ್ನ ಮಾಡ್ತಾ ಇದ್ದಾರೆ.
ಎರಿತೀರ ನೋಡ್ರಿ, ಎರಿತೀರ ನೋಡ್ರಿ.
ಓಕೆ, ಈಗಾಗಲೇ ಹದಿನೈದು ಬರ್ಕೋರಿ ಸರ್, ನಾಲ್ಕು ನಂಬರ್ ಬರ್ಕೋರಿ, ಬರ್ದು ಎರಡು ನಂಬರ್ ಬರ್ಕೋರಿ ಸರ್, ಹನ್ನೊಂದು ಬರ್ಕೋರಿ, ಮೂರು ನಂಬರ್ ಆರಂಭವಾಗಿದೆ. ಮುಂದಿನ ಸ್ಪರ್ಧೆ ಬಾಲಕರಿಗಾಗಿ ಅದೇ ಅಂಕಣದಲ್ಲಿ ಹೆಸರು ನೋಂದಾಯಿಸಿಕೊಂಡಂತ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ರೌಂಡ್ಗಳ ಬಾಕಿ ಇದೆ. ನಮ್ಮ ನಾಲ್ಕು ಚೆಸ್ಟ್ ನಂಬರ್ ಇಲ್ಲಿ ಶೋ ಮಾಡಬೇಕು. ಓಟಗಾರರಲ್ಲಿ ವಿನಂತಿ. ಹದಿನೈದು ಚೆಸ್ಟ್ ನಂಬರ್ ಹೋಗಿರ್ತಕ್ಕಂಥ ಓಟದ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಒಂದು ರೌಂಡ್ ಅನ್ನ ಲೀಡನ್ನ ಪಡೆದುಕೊಂಡಿದ್ದಾರೆ. ಚೆಸ್ಟ್ ನಂಬರ್ ಐದು, ಚೆಸ್ಟ್ ನಂಬರ್ ಹನ್ನೆರಡು.